ಯೋಗ ಮಾಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡಿಸೀಸ್ಗಳಿಗೂ ಅಲ್ಲೊಂದು ಪರಿಹಾರ ಸಿಗುತ್ತೆ, ನಮ್ಮ ಬಾಡಿ ತುಂಬ ಚೆನ್ನಾಗಿರುತ್ತೆ ಅನ್ನೋದನ್ನು ಕೇಳ್ಬಿಟ್ಟು.
ಪತಂಜಲಿ ಅವರು ಸೂತ್ರಗಳನ್ನ ಬರೆದಿದ್ದಾರೆ.
ಓಕೆ.
ಸೊ ಅದು ಪತಂಜಲಿ ಯೋಗ ಸೂತ್ರಗಳು. ಸೊ ಆಗಿನ ಕಾಲದಲ್ಲೆಲ್ಲ ಕಾನ್ಸೆಪ್ಟ್ ಆಫ್ ಇಂಡಿವಿಜುವಾಲಿಟಿ ತುಂಬ ಕಡಿಮೆ ಇತ್ತು, ಕಾನ್ಸೆಪ್ಟ್ ಆಫ್ ಇಂಡಿವಿಸಿಬಿಲಿಟಿ.
ಇವಾಗ ನೋಡಿದ್ರೆ ಟೈಟ್ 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 ಬಟ್ಟೆಗಳನ್ನ ಸ್ಟೈಲಿಶ್ ಹೊಡ್ಕೊಂಡು ಅವ್ರು ಯೋಗಕ್ಕೆ ಬರೋದೇ ಸ್ಟೈಲ್ ಮಾಡೋಕೇನೋ ಅನ್ನೋ ಲೆವೆಲ್ಗೆ ರೀಚ್
ಪ್ಲಾಸ್ಟಿಕ್, ಅದು ನಿಮಗೆ ಸ್ಕಿನ್ ಹಾಳಾಗುತ್ತೆ, ಲಿಂಫ್ಯಾಟಿಕ್ ಸಿಸ್ಟಮ್ ಹಾಳಾಗುತ್ತೆ. ನಾನು ಹೇಳಿದ್ನಲ್ಲ, ದೇಹ ಪೂರ್ತಿ ಒಂದು ನೀರು. ಜಗತ್ತಿನಾದ್ಯಂತ ಯೋಗ ಕೋರ್ಸ್ಗಳು ನಲವತ್ತು ಲಕ್ಷ, ಐವತ್ತು ಲಕ್ಷ, ಎಪ್ಪತ್ತು ಲಕ್ಷಗಳ ತನಕ ಕೋರ್ಸ್ಗಳು ಡಿಸೈನ್ ಆಗಿದ್ದಾವೆ ಯೋಗ ಸರ್ಟಿಫಿಕೇಶನ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು Dr_Vinay_Kumar ಅವರ ಹತ್ರ ಆರೋಗ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಿಮಗೆ ಒದಗಿಸಿದ್ದೀವಿ. ಆದರೂ ಕೂಡ ಇನ್ನೂ ಸಾಕಷ್ಟು ಪ್ರಶ್ನೆಗಳು ನಮ್ಮ ಹತ್ರ ಇದೆ. ಹಾಗಾಗಿ ಮತ್ತೆ ಪುನಃ Dr_Vinay_Kumar ಅವರ ಕ್ಲಿನಿಕ್ ಒಳಗಡೆ ಬಂದಿದ್ದೀನಿ. ಈಗ ತಡರಾತ್ರಿ ನಾವು ಒಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಕೂತ್ಕೊಂಡಿದ್ದೀವಿ. ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಪ್ರಶ್ನೆ ನೇರವಾಗಿ ಕೇಳ್ಬಿಡ್ತೀನಿ. ಅಂದರೆ ನೀವು ಹೇಳಿದ್ರಿ ಸುಮಾರು ಇದರಲ್ಲಿ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ನಾವು ಏನು ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಯೋಗ ಮಾಡಬೇಕು ಅಂತ.
ಹೌದು.
ಸೊ ನನ್ನ ಇವತ್ತಿನ ಪ್ರಶ್ನೆ ಅದ್ರ ಬಗ್ಗೆನೇ ಇರುತ್ತೆ. ಯಾಕಂದ್ರೆ ನಾನು ಕೂಡ ಕೇಳಿದ್ದೆ, ಯೋಗ ಮಾಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡಿಸೀಸ್ಗಳಿಗೂ ಅಲ್ಲೊಂದು ಪರಿಹಾರ ಸಿಗುತ್ತೆ, ನಮ್ಮ ಬಾಡಿ ತುಂಬ ಚೆನ್ನಾಗಿರುತ್ತೆ ಅನ್ನೋದನ್ನು ಕೇಳ್ಪಟ್ಟಿದ್ದೆ. ಈಗ ಇವತ್ತಿನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಯೋಗಾಸನವನ್ನು ಯಾಕೆ ಮಾಡಬೇಕು, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಓಕೆ, ಓಕೆ ಸರ್, ಸೊ ಯೋಗದ ಮಹರ್ಷಿ ಪತಂಜಲಿ ಮಹರ್ಷಿ ಯೋಗ ಸೂತ್ರ ಕೊಟ್ಟಿರೋರು.
ಎಸ್.
ಸೊ ನಿಮಗೆ ಪ್ರತಿಯೊಂದು ಗ್ರಂಥಗಳಿಗೂ ಅದರದೇ ಆದತಕ್ಕಂಥ ಒಂದು ಇಂಪಾರ್ಟೆಂಟ್ ವ್ಯಾಲ್ಯೂಸ್ ಇದೆ.
ಹೌದು.
ಮತ್ತು ಅದು ಒಂದು ಡೀಟೇಲ್ಡ್ ರಿಸರ್ಚ್.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಕೈಗೆ ಬರಬೇಕಾದ್ರೆ ಒಬ್ಬ ವ್ಯಕ್ತಿ ಹೆಸರಲ್ಲಿ ಬರುತ್ತೆ, ಯಾರು ಪ್ರೆಸೆಂಟ್ ಮಾಡ್ತಾರೆ ಹಂಗೆ. ಉದಾಹರಣೆಗೆ ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ನ ರಚನೆ ಮಾಡಿದ್ರು ಅಂತ. ಬಟ್ ಅವರು ಬರೆದ್ರ ಇಲ್ಲ, ಅವರು ಡ್ರಾಫ್ಟಿಂಗ್ ಕಮಿಟಿ ಮುಖ್ಯಸ್ಥರಾಗಿದ್ದರು. ಸೊ ಈ ಪ್ರೆಸೆಂಟೆಡ್ ಅಂತ.
ವಿಶ್ವೇಶ್ವರಯ್ಯ ಅವರು ಅಣೆಕಟ್ಟು ಕಟ್ಟಿದ್ದು ಕೂಡ ಕಟ್ಟದವರು ತುಂಬಾ ಜನ ಮೇರು ಸ್ತರದಲ್ಲಿ ಇವರು
ಜನ ಇರ್ತಾರೆ. ಸೊ ಇರ್ತಾರೆ. ಸೊ ಈಗ ವಿಧಾನಸೌಧಕ್ಕೆ ಕೆಂಗಲ್ ಹನುಮಂತರಯ್ಯ. ಸೊ ಅದಂಗೆ ಪತಂಜಲಿ ಅವರು ಸೂತ್ರಗಳನ್ನ ಬರೆದಿದ್ದಾರೆ.
ಓಕೆ.
ಸೊ ಅದು ಪತಂಜಲಿ ಯೋಗ ಸೂತ್ರಗಳು. ಸೊ ಆಗಿನ ಕಾಲದಲ್ಲೆಲ್ಲ ಕಾನ್ಸೆಪ್ಟ್ ಆಫ್ ಇಂಡಿವಿಜುವಾಲಿಟಿ ತುಂಬ ಕಡಿಮೆ ಇತ್ತು, ಕಾನ್ಸೆಪ್ಟ್ ಆಫ್ ಇಂಡಿವಿಸಿಬಿಲಿಟಿ.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಜನ ಕೂಡ್ಕೊಂಡು ಒಂದು ಬ್ಯೂಟಿಫುಲ್ ರಿಸರ್ಚ್ನ ಮಾಡ್ತಿದ್ರು. ಆ ರಿಸರ್ಚ್ನ ತಗೊಂಡು ಕ್ಲೀನಾಗಿ ಒಂದು ಡಬ್ಬಕ್ಕೆ ಹಾಕ್ತಿದ್ರು. ಅದಕ್ಕೆ ಒಂದು ಒಂದು ಸೂತ್ರ ಅಂತ ಕೊಟ್ಟು ಮುಗಿಸ್ತಿದ್ರು.
ಓಕೆ ಓಕೆ
ಕಳೆದ ಒಂದು ಒಂದೂವರೆ ಶತಮಾನ, ಎರಡು ಶತಮಾನಗಳಲ್ಲಿ ಅದರದ್ದು ದಿಕ್ಕಾಪಾಲಾಗಿದೆ.
ಹೌದು.
ಅವರವರ ಅಹಮ್ಮನ ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕ್ಕೆ, ಅವರವರ ಈಗೋನ ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕ್ಕೋಸ್ಕರ ಯೋಗ, ಆ ಯೋಗ, ಈ ಯೋಗ, ಅಷ್ಟು ಅಂಗಗಳ ಯೋಗ, ಇಷ್ಟು ಅಂಗಗಳ ಯೋಗ, ಮಧ್ಯರಾತ್ರಿಯಲ್ಲಿ ಮಾಡೋ ಯೋಗ, ಬಿಸಿಲಲ್ಲಿ ಮಾಡ್ಕೊಳ್ಳೋ ಯೋಗ, ಕುಡ್ಕೊಂಡು ಮಾಡ್ಕೊಳ್ಳೋ ಯೋಗ, ತಿನ್ಕೊಂಡು ಮಾಡ್ಕೊಳ್ಳೋ ಯೋಗ, ಪಿಜ್ಜಾ ಯೋಗ ಅಂತೆಲ್ಲ ನೋಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಪಿಜ್ಜಾ ತಿಂದು ತಿಂದು ಯೋಗ ಮಾಡೋದು, ಬೀರ್ ಯೋಗ ಅಂತ ಬೀರ್ ಕುಡ್ಕೊಂಡು ಕುಡ್ಕೊಂಡು ಯೋಗ ಮಾಡೋದು.
ಓಕೆ
ಸೊ ಇದೊಂಥರ ಹುಚ್ಚುತನ.
ಎಸ್, ಹೌದು.
ಪ್ರಾಪರ್ ಯೋಗ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದಾದರೆ, ಚೆನ್ನಾಗಿ ಏರಿಯೇಷನ್ ಆಗಿರೋ ಜಾಗ, ಅಕ್ಕಪಕ್ಕದಲ್ಲಿ ಪೆಟ್ಸ್, ನಮ್ಮ ನಾಯಿಗಳು, ಹಸುಕರುಗಳು, ಪೆಟ್ಸ್ ಯಾವುದು ಇರಬಾರ್ದು, ಸಣ್ಣ ಮಕ್ಕಳು ಯಾರು ಇರಬಾರ್ದು.
ಹಾಂ ಓಕೆ, ಹಾಂ ಹ್ಞೂ
Because ಯೋಗಾಸನದಲ್ಲಿ ನಿಮ್ಮ ಇಡೀ ದೇಹ ಇನ್ವಾಲ್ವ್ ಆಗಿರುತ್ತೆ.
ಹ್ಞೂ
So when I talk about body, physical body ಅಷ್ಟೇ ಅಲ್ಲ, ಅನಾಟಮಿಕಲ್ ಬಾಡಿ ಅಷ್ಟೇ ಅಲ್ಲ, ಫಿಸಿಯಾಲಜಿಕಲ್ ಬಾಡಿನ ಇನ್ವಾಲ್ವ್ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ದೇಹದಲ್ಲಿ ಒಂದು ಅಷ್ಟು ಜಾಗದಲ್ಲಿ ನೀರಿರುತ್ತೆ, ಮೆದುಳಲ್ಲಿ ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ ಇರುತ್ತೆ.
ಓಕೆ ಹಾಂ ಹಾಂ ಓಕೆ
ಅದು ನಿಮಗೆ ಡ್ಯೂರಲ್ ಟ್ಯೂಬ್ ಪೂರ್ತಿ ಎಂಡ್ ತನಕ, ಸೇಕ್ರಮ್ ತನಕ ಬರುತ್ತೆ. ಸೊ ಒಂದು ದೊಡ್ಡ ಟ್ಯಾಂಕ್ ಇದೆ, ಟ್ಯಾಂಕಿಂದ ಒಂದು ಪೈಪ್ ಇದೆ, ಇಲ್ಲಿ ಬಂದು ಕ್ಲೋಸ್ ಆಗುತ್ತೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಇದು ಒಂದು ಸ್ಟ್ರಕ್ಚರು.
ಓಕೆ
ಪೆರಿಕಾರ್ಡಿಯಲ್ ಫ್ಲೂಯಿಡ್ ಅಂತ ಇರುತ್ತೆ, ಹಾರ್ಟ್ ಸುತ್ತ ಒಂದು ಪದರ ಇರುತ್ತೆ, ಆ ಪದರದ ಒಳಗಡೆ ಒಂದು ತೋರಿಸಿದೆ ಪೆರಿಕಾರ್ಡಿಯಲ್ ಫ್ಲೂಯಿಡ್ ಇರುತ್ತೆ.
ಹ್ಞೂ ಹ್ಞೂ ಓಕೆ, ತೋರಿಸಿದ್ದೀವಿ ನಾವು ಕೂಡ. ಹ್ಞೂ
ಸೊ ಈ ನೀವು ನೀರನ್ನ ಹೆಂಗೆ ಮೂವ್ ಮಾಡೋಕ್ಕೆ ಸಾಧ್ಯ?
ಅಂದರೆ ಮೇಲೆ ಕೆಳಗೆ ಮಾಡಿನೇ ಮೂವ್ ಮಾಡಬೇಕು.
ಈಗೊಂದು ಇದೊಂದು ಮೂವ್ ಮಾಡಬೇಕು, ಸ್ಲೋ ಆಗಿ ರಿದಮ್ಯಾಟಿಕ್ ಮೂವ್ಮೆಂಟ್ ಮಾಡಿದ್ರೆ ನಿಮ್ಮ ಅಳತೆಗೆ ಸಿಗುತ್ತೆ, ಅದು
ಎಸ್ ಎಸ್, ಕರೆಕ್ಟ್. ಒಂದೇ ಸಲ ಮಾಡಿದ್ರೆ ಚಲೋ ಆಗ್ಬಿಡುತ್ತೆ,
ಚೆಲ್ಲೋಗ್ಬಿಡುತ್ತೆ. ಇಲ್ಲ ಅಲ್ಲಿ ಯಾವ ಯಾವ ಕಂಟೈನರ್ ಇರುತ್ತೋ ಅದು ಹಾಳಾಗ್ಬಿಡುತ್ತೆ.
ಫೋರ್ಸ್ ಜಾಸ್ತಿ ಆಗುತ್ತೆ. ಕರೆಕ್ಟ್. ಹಾಂ ಹಾಂ ಎಸ್
ವಾಟರ್ ಬಾಟ್ಲನ್ನ ನೀವು ಸ್ಲೋ ಆಗಿ ಮೂವ್ ಮಾಡಿದರೆ ಅದು ನೀರು ಅದ್ರ ಜೊತೆಗೇನೆ ಓಡಾಡುತ್ತೆ.
ಹ್ಞೂ
ನೀವು ಅದನ್ನು ಜೋರಾಗಿ ಫೋರ್ಸ್ಫುಲ್ಲಾಗಿ ಶೇಕ್ ಮಾಡಿದ್ರಿ, ಎತ್ತೆತ್ತಿ ಬಿಸಾಕಿದ್ರಿ ಅಂತಂತಂದರೆ ಕೆಳಗೆ ಬಿತ್ತಂದರೆ ಬಾಟ್ಲ್ ಹೊಡೆದೋಗುತ್ತೆ.
ಹೌದು,
ಆಮೇಲೆ ಆ ಫೋರ್ಸ್ಫುಲ್ಲಾಗಿ ನಾವು ನೀರನ್ನ ಚಿಮ್ಮಿಸ್ತೀವಲ್ಲ, ಅದರ ಎನರ್ಜಿ ಚೇಂಜ್ ಆಗುತ್ತೆ.
ಸತ್ಯ. ಹಾಂ ಓಕೆ ಓಕೆ ಹಾಂ ಹಾಂ
ಅದೇ ನೀವು ನಿಧಾನಕ್ಕೆ ಅದನ್ನು ಪ್ರೋಸೆಸ್ ಮಾಡಿದ್ರಿ, ಹೆಂಗೆ ಬೇಕಂಗೆ ಯೂಟಿಲೈಸ್ ಮಾಡ್ಕೊಂಡ್ರಿ ಅಂತಂದರೆ ಅದು ತುಂಬ ಅಲೈನ್ ಆಗಿ ಇರುತ್ತೆ.
ಹ್ಞೂ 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 Okay okay
so ಸ್ವಚ್ಛವಾಗಿರ್ತಕ್ಕಂತಹ ಗಾಳಿ, ಸ್ವಚ್ಛವಾಗಿರ್ತಕ್ಕಂಥ ಜಾಗ, ಪ್ರಾಬಬ್ಲಿ ನಮ್ಮ ನಮ್ಮ ಮನೆ ಟೆರೇಸ್ಗಳು ಈಗಿನ ಕಾಲದಲ್ಲಿ, ಹಳೆ ಕಾಲದಲ್ಲಿಲ್ಲ ಅಂತಂದರೆ ದೇವಸ್ಥಾನದ ಹರಳಿಕಟ್ಟೆ, ದೇವಸ್ಥಾನ, ಅಥವಾ ನಮ್ಮ ಸ್ಕೂಲ್ ಕ್ಯಾಂಪಸ್ಗಳು, ಅಥವಾ ಜಮೀನು ಹತ್ರ ಜಮೀನು ಹತ್ರ ಯಾವುದಾದ್ರು ಊರಲ್ಲಿ ಯಾವುದಾದ್ರು ಒಂದು ಗುಡ್ಡಗಳು ಬಂಡೆಗಳಿತ್ತು ಅಂತಂದರೆ ಅಂಥ ಕಡೆ ಹೋಗಿ ಮಾಡೋದು ಇರ್ತಿತ್ತು.
ಹ್ಞೂ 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 ಹ್ಞೂ
ಸಿಟಿ ಲೆವೆಲಲ್ಲಿ ಬಿಸಿಲು ಬೀಳ್ತಕ್ಕಂತಹ ಚೆನ್ನಾಗಿರೋ ಜಾಗ, ಒಳ್ಳೆ ಫ್ರೆಶ್ ಗಾಳಿ, fresh mind set, fresh clothes, loose ಆಗಿರ್ತಕ್ಕಂತಹ cotton clothes
ಹ್ಞೂ okay ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು, ಗಂಡು ಮಕ್ಕಳಿಗೆ ಒಂದು ಕಚ್ಚೆ ಪಂಚೆ ಸಾಕಾಗುತ್ತೆ.
ಹ್ಞೂ ಹ್ಞೂ ಇವಾಗ ನೋಡಿದ್ರೆ ಟೈಟ್ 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 ಬಟ್ಟೆಗಳನ್ನ ಹಾಕ್ಕೊಂಡು ಸ್ಟೈಲಿಶ್ ಹೊಡ್ಕೊಂಡು ಅವ್ರು ಯೋಗಕ್ಕೆ ಬರೋದೇ ಸ್ಟೈಲ್ ಮಾಡೋಕೇನೋ ಅನ್ನೋ ಲೆವೆಲ್ಗೆ ರೀಚ್ ಆಗಿಬಿಟ್ಟಿದ್ದಾರೆ.
ಟೈಟ್ ಪ್ಲಾಸ್ಟಿಕ್ ಸ್ಪ್ಯಾಂಡೆಕ್ಸ್ ಅವೆಲ್ಲ ಅದು ನಿಮಗೆ ಸ್ಕಿನ್ ಹಾಳಾಗುತ್ತೆ, ಲಿಂಫ್ಯಾಟಿಕ್ ಸಿಸ್ಟಮ್ ಹಾಳಾಗುತ್ತೆ.
ಹ್ಞೂ ಹ್ಞೂ ಓಕೆ ಹೌದು
ನಾನು ಹೇಳಿದ್ನಲ್ಲ, ದೇಹ ಪೂರ್ತಿ ಒಂದು ನೀರು, ಲಿಂಫ್ಯಾಟಿಕ್ ಫ್ಲೂಯಿಡ್ ಒಂದು ನೀರು, ಪೆರಿಕಾರ್ಡಿಯಮ್ ಒಂದು ನೀರು, ಬ್ರೈನಿಂದ ಡ್ಯೂರಲ್ ಟ್ಯೂಬಲ್ಲಿ ಇರೋದು ಒಂದು ನೀರು, ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ ಒಂದು ನೀರು. ಇಡೀ ದೇಹದ ರಚನೆಯಲ್ಲಿ ಫಾಶ್ಯಾದ ಬಗ್ಗೆ ಮಾತಾಡ್ತಾ ಇದ್ದೆ, ಫಾಶ್ಯ ಆಗೇನು ನೀರು, ಬ್ಲಡ್ ಆಗೇನು ನೀರು.
ಹೌದು.
ಸೊ ಈ ನೀರನ್ನ ತುಂಬ ಈಸಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಮಾತ್ರನೇ ಅದು ನಮಗೆ ಕೆಲಸ ಕೊಡೋದು.
ಹ್ಞೂ ಹ್ಞೂ ಓಕೆ.
ಟೈಟ್ ಬಟ್ಟೆ ಹಾಕೊಂಡು ಮಾಡೋಕ್ಕೆ ಶುರು ಮಾಡಿದ್ರೆ again will have complications.
ಅಲ್ಲ, ಇವಾಗ ಏನಾಗ್ಬಿಟ್ಟಿದೆ ಗೊತ್ತಾ ಡಾಕ್ಟ್ರೆ, ಯೋಗ ಮಾಡಬೇಕು, ಯೋಗ ಕ್ಲಾಸಿಗೆ ಸೇರ್ಕೊತೀನಿ ಅಂತ ಹೇಳಿದ್ರೆ ಮುಂಚೆ ದಿನ ಹೋಗಿ ಶಾಪಿಂಗ್ ಶುರು ಆಗುತ್ತೆ ಅವ್ರದ್ದು. ಅದು ಯಾವ ಪ್ಯಾಂಟ್ ಹಾಕಬೇಕು, ಅದು ಯಾವ ಶರ್ಟ್ ಹಾಕಬೇಕು, ಅದೆಲ್ಲ ಅವಶ್ಯಕತೆನೇ ಇಲ್ಲ ಆ್ಯಕ್ಚುಲಿ.
ಹೌದೌದು, ಇಲ್ಲ, ಹೌದು,
ಅದಕ್ಕೆ ಒಂದು ಒಂದು ನಾಲ್ಕು ದಿನ ಯೋಗ ಮಾಡ್ತಾರೆ ಅಷ್ಟೇ ಅವರು. ಅಂಥವ್ರು ನಾಲ್ಕು ದಿನ ಮಾಡೋದು, ಆ ನಾಲ್ಕು ದಿನಕ್ಕೆ ಎಷ್ಟೋ ಸಾವಿರಾರು ರೂಪಾಯಿ ಶಾಪಿಂಗ್ ಮಾಡಿಬಿಟ್ಟು ವೇಸ್ಟ್ ಮಾಡ್ತಾರೆ, ಬೇಡದೇ ಇರೋ ಬಟ್ಟೆಗಳನ್ನ ಹಾಕ್ತಾರೆ. ಅದರಲ್ಲೂ ಕೂಡ ತುಂಬ ಮೈಯೆಲ್ಲ ಅಸಹ್ಯವಾಗಿ ಕಾಣೋ ಥರ ಬಟ್ಟೆಗಳನ್ನ ಹಾಕೊಂತಾರೆ.
ಬಟ್ಟೆಗಳು ಹಾಕೋತಾರೆ, ಅದೇ.
ಅದು ನೀವು ಹೇಳಿದ್ರಿ ಯಾರು ಇರಬಾರ್ದು ಅಕ್ಕಪಕ್ಕ ಅಂತ, ಅಂಥವ್ರು ಯಾರಾದರೂ ಇದ್ದರೆ ಎಲ್ಲೋ ಒಂದು ಸ್ವಲ್ಪ ಮನ್ಸು ಕೂಡ ಡಿಸ್ಟರ್ಬ್ ಆಗಿಬಿಡುತ್ತೆ.
ಹೌದೌದು,
ಅದು ಒಂದು ಪ್ರಾಬ್ಲಮ್ ಇದೆ. ಸೊ ಹಾಗೆ ಎಸ್.
ಓಕೆ. ಸೊ ಅದು ಒಂದು ಫ್ಯಾಕ್ಟರು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು. ಸೊ ಲೂಸ್ ಆಗಿರ್ತಕ್ಕಂಥ ಕಾಟನ್ ಬಟ್ಟೆ, ಸೊ that ನಿಮ್ಮ ಬೆವರು ಸಲೀಸಾಗಿ ಹೊರಗೆ ಹೋಗಬೇಕು, ಕಸ ದೇಹದಿಂದ ಹೊರಗೆ ಹೋಗಬೇಕು.
ಹ್ಞೂ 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 ಓಕೆ.
ಸೊ ಜೊತೆಗೆ ನಿಮ್ಮ ಬಾಡಿ ಕಂಫರ್ಟಬಲ್ ಆಗಿ ಸೇಫ್ ಆಗಿರಬೇಕು. ಸೊ ಇದು ಯೋಗ ಮಾಡೋ ವಿಧಾನ ಮತ್ತು ಇದು.
ಹ್ಞೂ ಹ್ಞೂ ಓಕೆ.
ಸೊ ನಮಗೆ ಮಾಡ್ರನ್ ಟೈಮ್ಸಲ್ಲಿ ನಾವು ಪತಂಜಲಿನ ನೋಡಿಲ್ಲ, ಪತಂಜಲಿ ಮಹರ್ಷಿಗಳು ನಮಗೆ ಗೊತ್ತಿಲ್ಲ.
ಎಸ್. ಹ್ಞೂ ಹ್ಞೂ
So B K S Iyengar ಯೋಗ ಪದ್ಧತಿಗಳು ತುಂಬ ಚೆನ್ನಾಗಿರ್ತಕ್ಕಂತಹ ಯೋಗದ ಪ್ರಿನ್ಸಿಪಲ್ಸು ಎಲ್ಲರಿಗೂ ಫ್ರೀಯಲ್ಲಿ ಫ್ರೀಯಾಗಿ ಯೂಟ್ಯೂಬಲ್ಲಿ ಸಿಗುತ್ತೆ,
ಕರೆಕ್ಟ್. ಹ್ಞೂ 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 ಹೌದು, ಕರೆಕ್ಟ್.
ವಿಡಿಯೋ ಸಿಗುತ್ತೆ, ವಿತ್ ಕೇಳಿಸ್ಕೊಂಡು ಪ್ರಾಪರ್ ಎಕ್ಸ್ಪ್ಲನೇಷನ್ನು ವಿಡಿಯೋಗಳಿದ್ದಾವೆ.
ಹ್ಞೂ ಹ್ಞೂ
ತಮಗೆ ಬೇಕಾಗಿರ್ತಕ್ಕಂಥ ಆಸನಗಳನ್ನ ಕ್ಲೀನಾಗಿ ನೋಟ್ಸ್ ಮಾಡಿಕೊಂಡು ಮನೆಯಲ್ಲಿ ಅವರೇ ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲ specifically you have yoga doctors, bachelor of naturopathy ಮತ್ತು ಯೋಗಿಕ್ ಸೈನ್ಸಸ್ ಕಂಪ್ಲೀಟ್ ಮಾಡಿರ್ತಕ್ಕಂತಹ ಡಾಕ್ಟರ್ಸ್ಗಳು ಸಿಗ್ತಾರೆ, ಯೋಗ ಥೆರಪಿ ಮಾಡ್ತಕ್ಕಂತಹ ಥೆರಪಿಸ್ಟ್ಗಳು ಸಿಗ್ತಾರೆ.
ಹ್ಞೂ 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 ಹ್ಞೂ
So you can go with them. ಅವ್ರ ಜೊತೆಗೆ ನೀವು ಕೇಳಿ ಅವ್ರ ಹತ್ರ ತಿಳ್ಕೊಂಡು ಗೈಡೆನ್ಸ್ ತೊಗೊಂಡು ಯೋಗನ ಪ್ರಾಕ್ಟೀಸ್ ಮಾಡೋದು ತುಂಬ ಒಳ್ಳೆಯದು.
ಕರೆಕ್ಟ್. ಎಸ್.
ಬಾಡಿ ಫ್ಲೆಕ್ಸಿಬಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಸೊ ಹಂಗೆ ಬಟ್ ಅಗೇನ್ ಕೆಲವ್ರಿಗೆ ಅನಿಸುತ್ತೆ, sir yoga is not my cup of tea.
ಹ್ಞೂ
Correct. For example, ತುಂಬ ಅಗ್ರೆಸಿವ್ ಆಗಿರ್ತಕ್ಕಂಥ ವ್ಯಕ್ತಿಗಳು, ತುಂಬ ಫಾಸ್ಟ್ ಮೂಮೆಂಟ್ ಇಷ್ಟಪಡೋಂಥ ವ್ಯಕ್ತಿಗಳಿಗೆ ಸ್ವಿಮ್ಮಿಂಗ್ ಈಸಿ ಯೋಗ ಮಾಡೋದಕ್ಕಿಂತ.
ಹ್ಞೂ ಹ್ಞೂ
ಸೊ ಅದು ಅದನ್ನು ಮಾಡ್ಬೋದು. ಈ ಪ್ರಾಣಾಯಾಮ, ಕಪಾಲಭಾತಿ ಅವೆಲ್ಲವನ್ನು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ಬೋದು, ತುಂಬ ಸ್ಲೋ ಮೂಮೆಂಟ್ಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಜಗತ್ತಿಗೆ ಯೋಗ ಕೊಡ್ತಕ್ಕಂಥ ಯೋಗನ ಕೊಟ್ಟಿರ್ತಕ್ಕಂತಹ ನಾಡು ನಮ್ಮದು.
ಹ್ಞೂ ಹ್ಞೂ
ಜಗತ್ತಿನಾದ್ಯಂತ ಯೋಗ ಕೋರ್ಸ್ಗಳು ನಲವತ್ತು ಲಕ್ಷ, ಐವತ್ತು ಲಕ್ಷ, ಎಪ್ಪತ್ತು ಲಕ್ಷಗಳ ತನಕ ಕೋರ್ಸ್ಗಳು ಡಿಸೈನ್ ಆಗಿದ್ದಾವೆ, ಯೋಗ ಸರ್ಟಿಫಿಕೇಷನ್.
ಹೌದು.
ಸೊ ಅದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಯೋಗಾನ ಹಗಲೊತ್ತಲ್ಲಿ ಎ ಸಿ ರೂಮಲ್ಲಿ ಕುತ್ಕೊಳ್ಳದೆ ಇರಂಗೆ ಯೋಗ ಮಾಡೋದು ಒಂದು ಒಳ್ಳೆಯ ಅಭ್ಯಾಸ.
ನ ನ ಹಾಂ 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 ಬೆಸ್ಟ್.
ಹ್ಞೂ,
ಓಕೆ. ಅಲ್ಲ, ನನಗೆ ಗೊತ್ತಿರುವಂಗೆ ನನ್ನ ಒಂದು ಒಂದಿಬ್ಬರು ಫ್ರೆಂಡ್ಸು ಕೂಡ ಇಲ್ಲಿ ಯೋಗವನ್ನು ಕಲಿತು ಫಾರಿನ್ಗೆ ಹೋಗಿ ಅವರು ಟೀಚ್ ಮಾಡೋಕೆ ಹೋಗಿದ್ದಾರೆ.
ಹೌದು
ಸೊ ಅವ್ರಿಗೆ ಒಳ್ಳೆ ಸಂಬಳ ಇದೆ, ಒಳ್ಳೆ ರೀತಿಲಿ ಅವರ ಜೀವನ ನಡೀತಾ ಇದೆ.
ಹೌದು, ನಡೀತಾ ಇದೆ, ಹೌದು.
ಸೊ ಅದನ್ನೆಲ್ಲ ನೋಡಿದಾಗ ಬಹುಶಃ ನಾವು ನಮ್ಮ ಪಕ್ಕದ ಮನೇಲಿರೋದನ್ನೇ ನಾವು ಏನು ಯೂಸ್ ಮಾಡ್ಕೊತಾ ಇಲ್ಲ, ಅಥವಾ ನಮ್ಮ ಮನೇಲಿರೋದನ್ನೇ ನಾವು ಏನು ಯೂಸ್ ಮಾಡ್ಕೊತಾ ಇಲ್ಲ, ಬೇರೆ ದೇಶದವರು ನಮ್ಮಲ್ಲಿರೋದನ್ನು ತಗೊಂಡೋಗಿ ಯೂಸ್ ಮಾಡ್ಕೊತಿದ್ದಾರೆ ಯೋಗ ಬೇಕು ಅಂತ.
ಅದು ಹೆಂಗೆ ಗೊತ್ತಾ ಸರ್, ಅದು ಆರ್ ಸಿ ಬಿ ಥರ.
ಹಾಂ ಓಕೆ.
ನಮಗೆ ಆರ್ ಸಿ ಬಿ ಇಷ್ಟ, ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ, but R C B cup ಗೆಲ್ತಿಲ್ಲ,
ಹಾಂ ಹಾಂ ಓ, ಆ ಥರ.
ಆ ಥರ.
ಓಕೆ,
ಸೊ ನಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗ್ತಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸೊ ಇದು ಹೆಂಗೆ ಅಂತಂದರೆ, ನಮಗೆ ಪಕ್ಕದ ಮನೆ ಅಂಕಲ್ಗಳು
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದಿರ್ಬೋದು, ನನಗೆ ಗೊತ್ತಿಲ್ಲ. ಇದು ಬೇಕಾದ್ರೆ ಇಟ್ಕೊಳ್ಳಿಲ್ಲ, ಎಡಿಟ್ ಮಾಡಿ
ಬಹುಶಃ ಬಹುಶಃ ಮೋದಿಯವರು ಇದ್ರ ಬಗ್ಗೆ ಮಾತಾಡಿದ ಅಥವಾ ಅವ್ರು ಮಾಡೋಕ್ ಶುರು ಮಾಡಿದ ನಂತರ ಸಿಕ್ಕಾಪಟ್ಟೆ ಜನ ಬದಲಾದ್ರು.
ಮಾಡಿದ್ರು ಸಿಕ್ಕಾಪಟ್ಟೆ ಬಂತು. ಇನ್ನೊಂದೇನಂತಂದರೆ, ನೀವು ಹೇಳಿದ್ರಿ ಯೋಗ ಕಲ್ತವರು ಸುಮಾರು ಜನ ಸುಮಾರು ದುಡ್ಡು ಮಾಡ್ತಿದ್ದಾರೆ ಅಂತ.
ಹಾ ಹ್ಮ್ ಹ್ಮ್
ಅಗೇನ್ ಬ್ಯಾಕ್ ಟು ಭಗವದ್ಗೀತಾ, ಧರ್ಮ ರಕ್ಷಿತೆ ರಕ್ಷಿತ. ನೀನು ಧರ್ಮವನ್ನು ಕಾಪಾಡಿದರೆ ಧರ್ಮ ನಿಮ್ಮನ್ನು ಕಾಪಾಡುತ್ತೆ
ಕಾಪಾಡುತ್ತೆ. ಎಸ್ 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 ಅಷ್ಟೇ.
ಅಷ್ಟೆ.
ಎಸ್, ಖಂಡಿತ. ಸೊ ಯೋಗವನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬೇಕು, ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ವಿ. ಸೊ ಇದು ನಿಮಗೂ ಯೂಸ್ಫುಲ್ ಆಗ್ಬೋದು. ಸುಮಾರು ಜನ ತಡ್ಕಾಡ್ಬೋದು, ಈಗ ಇಂಟರ್ನೆಟಲ್ಲಿ ಸಿಗುತ್ತೆ, ಕರೆಕ್ಟಾಗಿ ಸ್ಟ್ರಕ್ಚರಲ್ಲಿ ನಮ್ಮ ಮಾಡೋಕ್ಕಾಗುತ್ತೋ ಇಲ್ವೋ, ನಾವು ಯಾವ ಮಾಸ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವಂಥ ಪ್ರಶ್ನೆಗಳೆಲ್ಲ ಬರುತ್ತೆ. ಸೊ ನಿಮಗೆ ನಿಯರ್ ಬೈ ಯಾರಾದರೂ ಯೋಗ ಕ್ಲಾಸ್ ಇದ್ದರೆ ಅಥವಾ ಯೋಗ ಹೇಳ್ಕೊಡೋರು ಇದ್ದರೆ ಅಲ್ಲಿ ಹೋಗಿ ಒಂದು ತಿಂಗಳಾದರೂ ಪ್ರಾಕ್ಟೀಸ್ ಮಾಡಿ ಅನಂತರದಲ್ಲಿ ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನ ಡೈಲಿ ರುಟೀನ್ ಆಗಿ ನೀವು ಇಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.